ಕ್ಷೇತ್ರ ಅಧಿಪತಿಯಾದ ಶ್ರೀ ಗುರು ಸಿದ್ಧಾರೂಢರ ಚರಣಗಳಲ್ಲಿ, ವ್ಯಾಸರ ಚರಣಗಳಲ್ಲಿ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಪೂಜ್ಯ ನಿರ್ವಾಣಟ್ಟಿ ಪೂಜ್ಯರ ಚರಣಗಳಲ್ಲಿ ಇಲ್ಲಿವರೆಗೆ ಭಾಳ ಚೆನ್ನಾಗಿ ಹೇಳಿದ್ರು ಅವರು. ಇಂದು ಏನು ದಿವಸ ಅಂತ ಕೇಳಿದರೆ ವ್ಯಾಸರು ಹುಟ್ಟಿದ ದಿವಸ ಇಂದು. 4 ವೇದಕ್ಕೆ ಅರ್ಥ ಬರ್ದಾರೆ, 6 ಶಾಸ್ತ್ರಗಳು ಬರ್ದಾರೆ, 18 ಪುರಾಣಗಳು ಬರ್ದಾರೆ. ಯಾರು? ವೇದ ವ್ಯಾಸರು. ಅವ್ರ ಜನ್ಮ ಆದದಿಂದ, ವ್ಯಾಸರ ಜನ್ಮ ಆದದ್ದು. ಅದಕ್ಕೆ ಅವೆಲ್ಲ ವಿಚಾರ ಮಾಡಿ ನೋಡಿದ್ರೆ ನಮ್ಮ ಜೀವನ ಕಲ್ಯಾಣ ನಾವು ಮಾಡ್ಕೋಬೇಕಾದ್ರೆ ಬಲ್ಲಿದ ಗುರು ಬೇಕಂತ ಹೇಳಿದ್ರಿ. ನಮ್ಮ ಜೀವನ ನಾವು ಕಲ್ಯಾಣ ಮಾಡ್ಕೋಬೇಕಾದ್ರೆ ಏನ್ ಬೇಕು? ಬಲ್ಲಿದ ಗುರು ಬೇಕು. ಆ ಗುರು ಏನ್ ಮಾಡ್ತಾನೋ ಅಂತಂದ್ರೆ, ನಿನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ. ಇಂಥ ಗುರು ಬೇಕಾಗ್ಯ ನಮ್ಗೆ. ನೀನ ದೇವರಲ್ಲಿ ದೇವ್ರ ಗುರುಗಳು ಸಿಗುದು ಬಹಳ ಕಠಿಣ. ಅದಕ್ಕೆ ವ್ಯಾಸರು ಏನ್ ಹೇಳಿದ್ರು ಇಂದಿನ ದಿವಸ ಅಂತ ಕೇಳಿದ್ರೆ, ಬ್ರಹ್ಮ ಸತ್ಯ ಜಗನ ಮಿಥ್ಯ, ಜೀವೋ ಬ್ರಹ್ಮ ನಾಪರಃ. ಕಣ್ಣು ಕಾಣ್ತಕ್ಕಂಥ ಜಗತ್ತೆಲ್ಲ ಏನೈತಿ? ಮಿಥ್ಯ. ಜೀವ ಏನದಾನ? ಪರಮಾತ್ಮನ ಸ್ವರೂಪ ಅದ ನಾವು. ಆ ಪರಮಾತ್ಮನ ಸ್ವರೂಪದಿಂದ ಜೀವಾತ್ಮ ಪರಮಾತ್ಮ ಹುಡುಕ್ಯಾಡಕತ್ಯಾನ. ತಾನ ದೇವರಿಂದ ಹುಡುಕ್ಯಾಡ ಎಲ್ಲಿ ಸಿಗಬೇಕು? ಕಂಟ್ಯಾಗೋ ಕಲ್ಲಾಗೋ ಎಲ್ಲಿ ಹುಡುಕ್ಯಾಡಕತ್ಯಾನ. ಇಂದ ಯಾ ಏನಿದೆ ಗುರುಪೂರ್ಣಿಮೆಯಿಂದ ಅಂದ್ರೆ ವ್ಯಾಸರು ಹುಟ್ಟಿದ ದಿವಸದಿಂದ ಅಂದ ಮೇಲೆ ಆ ವ್ಯಾಸರು ಹೇಳ್ತಾರಂತಂದ ಮೇಲೆ ನಾವೆಲ್ಲ ಏನಿದೀವು? ಪರಮಾತ್ಮ ಸ್ವರೂಪ ಇದೀವಿ ನಾವು. ಅಲ್ಲ, ಕಲ್ಲು ದೇವರಾತ್, ಮಣ್ಣು ದೇವರಾತ್, ಮನ್ಯಾಗ ಒಣಕಿ ದೇವರಾತ್, ಬೀಸು ಕಲ್ಲು ದೇವರಾತ್ ಮಾಡ್ತಿರಲ್ಲ ದೇವ್ರ. ಮತ್ತೆ ನಿಮ್ಮ ಮನ್ಯಾಗ ಮಗನ ಮದುವೆ ಮಾಡ್ಬೇಕಾದ್ರೆ ಒಳಕಲ್ಲ ಬಿಸುಕಲ್ಲ ಪೂಜೆ ಮಾಡ್ತಿರಲ್ಲ. ಅಟ್ಟ ಅಲ್ಲ, ಹೆಂಡಸದೇ ದೇವರಾತ.
ಯಾಕಂದ್ರೆ ದೇವರಲ್ಲಿ ಜಾಗನೇ ಇಲ್ಲ, ಪರಮಾತ್ಮನ ಜಾಗನೇ ಇಲ್ಲ. ನೀ ದೇವರಿಂದ ದೇವರಾಗುವಲ್ಲೋ ಯಾಕೆ ಅಂತ ಗುರುವಿನ ಹುಡುಕ್ಯಾಡಿ ನೀನು ಹೋಗಿಲ್ಲ ಅವನಕ್ಕೆ. ಅದಕ್ಕೆ ಕಾಡು ಸಿದ್ದೇಶ್ವರ ಹೇಳಿದರು, ಭಿನ್ನ ಗುರುವಿನಿಂದ ಪಡೆದ ಲಿಂಗವನ್ನು ಜ್ಞಾನ ಗುರುವಿನ ಕೈಯಲ್ಲಿ ಕೊಟ್ಟು ಚಿನ್ಮಯ ದೀಕ್ಷೆಯನ್ನು ಪಡೆಯಲೇಬೇಕು. ನೋಡಿ ಏನು ಮಾಡ್ತೀರಿ ಹೇಳ್ರಿ, ಪಡೆಯಲೇಬೇಕು.
ಹೌದು.
ಇದಕ್ಕೆ ಅನುಮಾನ ಮಾಡಿವಿರಿ, ಶಂಕ ಮಾಡಿವಿರಿ, ಇದು ಅಜ್ಞಾನದ ಕಾರ್ಯ ತರ ಕಾಡು ಸಿದ್ದೇಶ್ವರ. ಇದೆಲ್ಲ ಜಗತ್ತೇನಂತ ಅಜ್ಞಾನದ ಕಾರ್ಯ ಇರ್ತದೆ. ಅಂದ ಮೇಲೆ ಗುರುವಿನ ಬಿಟ್ಟ ಜ್ಞಾನಿ ಗುರುವಿನ ಕಡೆ ಹೋದ್ರೆ ಏನೂ ತಪ್ಪಿಲ್ಲ ಅಂತ ಹೇಳ್ಯಾರ. ಯಾರು? ಕಾಡು ಸಿದ್ದೇಶ್ವರ.
ಹೌದು.
ಹೋಗಲೇಬೇಕು ನಮ್ಮ ಉದ್ಧಾರಕ್ಕೆ. ನಾವು ಹೋಗದಿದ್ರೆ ಏನಾಗ್ತೈತ್ರಿ?
ಹೋಗಬೇಕ. ನಮ್ಮದು ಹಾನಿ.
ಏನಾಗ್ತೈತಿ ಅಂತಂದ್ರೆ ಅನರ್ಥ ಆಯ್ತು, ಮತ್ತೇನಾಗ್ತೈತಿ?
ನಮ್ಮದೇ ಹಾನಿ.
ನಮ್ಮನ್ನ ನಾವು ಹಾನಿ ಮಾಡ್ಕೊಂಡಂಗ ಆಗ್ತಿ. ಸಿಂಪಿಯನತ್ತಿಗೆ ಹೋದೆ, ಅಂಗಿ ಸರಿ ಹೊಲಿಲ್ಲ, 2 ಸಲ ಹೋದೆ, 3 ಸಲ ಹೋದೆ. ಆ ಸಿಂಪಿಯನ್ ಬಿಟ್ಟು ಮತ್ತೊಬ್ಬನಕ್ಕೆ ಹೋಗ್ಬೇಕು ಏನೋ ಅವನ ಹತ್ರಕ್ಕೆ ಇರಬೇಕು?
ಹೋಗ್ಬೇಕು ಮತ್ತೆ ಬಿಟ್ಟು.
ಬಿಟ್ಟು ಹೋಗಬೇಕು.
ದುಡ್ನ್ಯಾಗ ಕಿಸಿ ಆದ್ರೆ ಹೆಂಗೆ?
ಪತ್ತಾರತ್ತಿಗೆ ಹೋದೆ, ಮೂಗ್ಬಟ್ಟು ಮಾಡಿಸಿದೆ, ಮೂಗು ಹಿರ್ಲ್ಯಾಕೈತ. ಮತ್ತು ಹಾದಿ, ಮತ್ತು ಹಂಗ, ಮತ್ತು ಹಾದಿ, ಮತ್ತು ಹಂಗ. ಮತ್ತು ಆ ಪತ್ತಾರತ್ತಿಗೆ ಹೋಗಿ ಏನು ತಪ್ಪಲ್ಲ.
ಹೌದು.
ಕಾಡು ಸಿದ್ದೇಶ್ವರ ಹೇಳ್ತಾರೆ, ನಾ ಹೇಳಂಗಿಲ್ಲ ಮತ್ತೆ.
ಹಾಂ, ಹೋಗಬೇಕ.
ವಚನ ಐತೆ ನನ್ನ ಹತ್ರಕ್ಕೆ.
ಹ್ಞೂ.
ಹಾಂ, ಇದೆಲ್ಲ ವೀರಶೈವರಿಗೆ ಅಚ್ಚು, ಪುರಾತನರಿಗೆ ಮೆಚ್ಚು ತೋರ್ದಾರ ಅವ್ರು.
ಹ್ಞೂ.
ಕೆಲವ್ರಿಗೆ ಏನೋ ತಪ್ಪು ಅನಿಸ್ತೈತಿದೆ, ತಪ್ಪಲ್ಲ, ಯಾರ ಕೈ ಬಂದ್ರೆ ತಪ್ಪಲ್ಲ.
ಹೌದು ಹೌದು ಹೌದು.
ಅಂದ ಮೇಲೆ ಚಿನ್ನದ ದೀಕ್ಷಾ ಪಡಿಬೇಕಾದ್ರೆ ಅಂಥ ಗುರುವಿನ ಬಿಟ್ಟು ಜ್ಞಾನ ಗುರುವಿನ ಕಡೆ ಬರಬೇಕು ನಾವು.
ಹೌದು.
ಸಾಧ್ಯನೇ ಇಲ್ಲ ಅದು ಹೊರತೆ.
ಹ್ಞೂ.
ಅವರೇ ಹೇಳ್ತಾರಲ್ಲ ಮತ್ತೆ, ಗತಿ ಇಲ್ಲ ಅಂದಮೇಲೆ ಬಿಟ್ರೆ ತಪ್ಪಲ್ಲ. ವಿದ್ಯಾರಣ್ಯ ಅಂದ್ರೆ ಸಾಮಾನ್ಯ ಮನುಷ್ಯರಲ್ಲ.
ಹೌದು.
ಮೊದಲು ಒಬ್ಬ ಗುರುವಿನ ಮಾಡ್ಕೊಂಡಿದ್ರು ಅವ್ರು.
ಹೌದು.
ಗುರು ಎಂತ ಇದ್ರೆ ಗುರ್ತೈತೆ ನಾವು. ಹಿಂಗೆ ಕೈಯಾಗ ನೀರು ತಗೊಂಡು ಮಂತ್ರ ಹಾಕಿ ಹಿಂಗೆ ಕಲ್ಲಿ ಹೋಗಿದ್ರೆ ಸುಣ್ಣ ಆಗ್ತೈತೆ ಕಲ್ಲು ಹೋಗಿ.
ಹೌದು, ಅಂತ ಗುರುಗಳಿದ್ರು.
ಕಟ್ಗೆ ಮ್ಯಾಲೆ ಹಿಂಗೆ ನೀರು ತಗೊಂಡು ಹೋಗಿದ್ರೆ ಕಟ್ಟಿಗೆ ಸಿಗತ್ತೆ, ಹೂ ಬಿಟ್ಟು ಕಾಯಿ ಆಗ್ತದೆ, ಒಣ ಕಟ್ಟಿಗೆ.
ವಿದ್ಯಾರಣ್ಯರು ಗುರುಗಳು. ಹೌದು.
ಅಂಥ ವಿದ್ಯೆ ಐತೆ ಅವರಲ್ಲಿ ಗುರುಗಳಲ್ಲಿ.
ಹೌದು.
ಎಲ್ಲ ಬ್ರಹ್ಮ ವಿದ್ಯೆ ಇರಕ್ಕಿಲ್ಲ.
ಬ್ರಹ್ಮವಿದ್ಯೆ ಇದ್ದಿದ್ದಿಲ್ಲ ಅವ್ರಿಗೆ. ಅಂಥ ವಿದ್ಯೆ ಕೊಟ್ಟಿದ್ರೆ ಯಾರಿಗೆ? ವಿದ್ಯಾರಣ್ಯರಿಗೆ. ಅಲ್ಲೇ ಇದ್ರು. ಪೂಜೆ ಮಾಡ್ಕೊಂಡು ಹೊರಗೆ ಬರ್ತಿದ್ರೆ, ಪೂಜೆ ಮಾಡಿ ಬರೋದ್ರಾಗ ಒಬ್ಬ ರಾಜ ಬಂದ, ಕೈಯಾಗ ತೀರ್ಥ ನೀರಿದ್ದು. ತಗೋ ರಾಜ ಅಂದ ವಿದ್ಯಾರಣ್ಯರು. ಅವ ಅಂದ, ಮೈ ಮೇಲೆ ಅರಿವು ಸರಿ ಇಲ್ಲ, ಏನ್ ಜಳಕ ಮಾಡ್ಯಾನೇನೋ.
ಹೌದು.
ವಲ್ಲಂದ. ತಗೋ, ನಿನ್ನ ಜನ್ಮ ಕಲ್ಯಾಣ ಆಗ್ತಂದ. ವಲ್ಲಂದ. ಏನು ಮಾಡಿದ? ನೀರು ತಗೊಂಡು ಒಣ ಕಟ್ಟಿಗೆ ಮೇಲೆ ಒಗೆದು ಬಿಟ್ಟ. ಕಟ್ಟಿಗೆ ಏಕ್ ದಮ್ಕಲೆ ಸಿಗತ್ತ, ಎಲ್ಲ ಎಲಿ ಬಿಟ್ಟ, ಹೂ ಬಿಟ್ಟ, ಕಾಯಾಗಿ ನಿಂತ. ರಾಜ ನೋಡಿದ, ಇದೇ ಬಡ್ಕೊಳಕೈತ. ಕೂಡ ಅಂದವ, ಕುಡಾಗಿಲ್ಲ ಅಂದವ. ಅವ ಕುಡ್ಲಕ್ ಬಂದ್ರೆ ನೀನು ತಗೊಂಡಿಲ್ಲ. ಕುಡಂಗಿಲ್ಲ ಅಂದವ. ಕುಡಂಗಿಲ್ಲ ಅಂದ್ರೆ ನೀನು ಬಿಡಂಗಿಲ್ಲ ರಾಜ ಅಂದ್ರೆ ಅಂದವ. ವಿದ್ಯಾರಣ್ಯರಂದ್ರು ಏನು ಮಾಡ್ಕೋತಿ ಮಾಡ್ಕೊ ಅಂದ್ರೆ ಅವ್ರ ಗುರುಗಳ ಕಾಲ ಸ್ವತಃ ಗುರುಗಳ ಬಂದ್ರ ಅವ್ರ ಆ ರಾಜನ ಕೂಡ ತಂದ್ರ ಅವ್ರು. ಕುಡಂಗಿಲ್ಲ ಅಂದವ. ನಾ ಕೊಟ್ಟೆಲ್ಲ ವಿದ್ಯೆ ನಾನು ಕೂಡ ಅಂದವ. ನೀ ಲೌಕಿಕ ವಿದ್ಯೆ ಕೊಟ್ಟಿದ್ದೇನು ಬ್ರಹ್ಮ ವಿದ್ಯೆ ಅಲ್ಲ.
ಹೌದು.
ಕಲ್ಲು ತೆಗಿಬಹುದು, ಮಕ್ಕಳಿದ್ದವ್ರು ಮಕ್ಕಳಾಗ್ಬೋದು, ಹೊಲ ಇದ್ದವ್ರು ಹೊಲ ತಗೋಬೋದು, ಬಡವಿದ್ದವ್ ಶ್ರೀಮಂತ ಆಗ್ಬೋದು, ಒಣ ಕಟ್ಟಿಗೆ ಸಿಗಿಬಹುದು, ಕಲ್ಲು ಸುಣ್ಣ ಆಗ್ಬೋದು, ಹೂ ಆಗ್ಬೋದು. ಆದರೆ ದೇವ್ರು ಮಾಡೋ ವಿದ್ಯೆ ಅಲ್ಲಿದು. ತಗೋ, ಏನು ಮಾಡ್ತೀರಿ ಹೇಳ್ರಿ, ತಗೋ ನೀನು ವಿದ್ಯೆ ಅಂದ. ಅವಾಗ ನೀರು ತಗೊಂಡ ಬಾಯಾಗ ಹಾಕೊಂಡ ಹಿಂಗೆ ಉಗುಳಿದ್ರೆ ಪಕ್ಷಿಗೆ ಹಾರು ಹೋಗ್ಲಕೈತು. ಅವ ಎಲ್ಲ ಉಪನಿಷತ್ತಾಗ್ಯಾವತ್ತು. ಹಾಂ, ತೈತ್ರಿ ಉಪನಿಷತ್. ಹಾಂ, ಯಾವ್ದು ನೆಲಕ್ಕೆ ಮಾಡ್ತದ.
ವೈಶಂಪಾಯ.
ಹಾಂ, ಹೇಳಕ್ಕೆ ಕಾರಣ ಏನು ಅಂತಂದ್ರೆ, ಭಿನ್ನ ಗುರುವಿನ ಇದ್ದ ಬಿಟ್ಟ ಜ್ಞಾನ ಗುರುವಿನ ನೆಂಬರಕ್ಕ ಬೇಕು.
ಬಾಕರಿ.
ಜ್ಞಾನ ಗುರು ಅಂದ್ರೆ ಏನು ಮಾಡ್ತಾನ ನಾವು? ನೀ ದೇವ್ರದೇ ಅಂತ ಹೇಳ್ತಾನೆ. ಮೊದಲ ದೇವ್ರದ್ದ ಖರೆ.
ಹೌದು.
ದೇಹ ನೀನಲ್ಲ, ಇಂದ್ರಿಯ ನೀನಲ್ಲ, ಮನ ನೀನಲ್ಲ, ಬುದ್ಧಿ ನೀನಲ್ಲ, ಚಿತ್ತ ನೀನಲ್ಲ, ಅಹಂಕಾರ ನೀನಲ್ಲ. ಯಾಕಲ್ಲ ಅಂದ್ರೆ ನೀವು ನಿಂದ ಅರ್ಸ್ಕೋತಾವು. ನೀ ಅರು ರೂಪದಿ, ಅರುವೇ ಪರಮಾತ್ಮ ಸ್ವರೂಪತೆ. ಅದು ಅರಿವು ಅರಿವೇ ಗುರು ಅದಾನ. ಗುರು ಅಂದ್ರೆ ಯಾರು? ಅರಿವೇ ಗುರು ಅದಾನ. ಆ ಅರಿವಿನ ಮೇಲೆ ನೀನು ಗುರುನದಿ.
ಮತ್ತೆ ಅಲ್ಲೇ ಯಾರ್ದಾರಲ್ಲಿ ನೀನು ಗುರುನಾಥ. ನಮ್ಮ ಸ್ಥಿತಿ ಏನಾಗಿತ್ತು ಅಂದರೆ, ಸರ್ವಜ್ಞ ಒಂದು ಭಾಳ ಚಂದ ವಚನದಾಗ ಹೇಳ್ತಾನೆ, ಸುರತರ ಮರುವಲ್ಲ, ಸುರಭಿ ಒಂದಾವಲ್ಲ, ಪರುಷ ಪಾಷಾಣ ಅಲ್ಲ, ಗುರ್ರಾಯ ನರೊಳಗಲ್ಲಂದ ಸರ್ವಜ್ಞ. ನೋಡ್ರಿ, ಮೂರು ದೃಷ್ಟಾಂತ ಕೊಟ್ಟಾವ. ಏನು? ಸುರತರ ಮರವಲ್ಲ, ಕಲ್ಪವೃಕ್ಷದ ಗಿಡ ನಮ್ಮ ಗಿಡದಂಗ ಕಂಡ್ರು ಅದು ಗಿಡ ಅನ್ನಕ್ಕೆ ಬಿಡಂಗಿಲ್ಲ. ಯಾಕ ಅಂದ್ರೆ ಆ ಕಲ್ಪವೃಕ್ಷದ ಅಡ್ಡ ಕೂತ ನೀ ಏನು ಕಲ್ಪನಾ ಮಾಡ್ತಿ ಎಲ್ಲ ಕೊಡ್ತೈತಿ ನೋಡ. ಸುರತರ ಮರವಲ್ಲ, ಸುರಭಿ ಒಂದವಲ್ಲ, ಕಾಮಧೇನು ನಮ್ಮ ಆಕಳಂಗ ಕಾಣ್ತೈತಿ ಅದ. ಏನು ಕಾಮನ ಮಾಡ್ತಿ ಅದು ಕೊಡ್ತೈತಿ ಅದ. ನಮ್ಮ ಆಕಳು ಕೊಡ್ತೈತೇನು? ನಮ್ಮ ಆಕಳಂಗ ಕಾಣ್ತೈತಿ ಅದ, ಆದರೆ ಬೇಡಿದ ಕೊಡ್ತೈತಿ ಅದು ನೋಡ. ಪರಶುಮಣಿ ಕಬ್ಬಣ ಹತ್ತಿರ ಬಂಗಾರ ಮಾಡ್ತೈತಿ, ಬಂಗಾರ ಮಾಡ್ತ ಖರೆ, ತನ್ನಂತೆ ಮಾಡ್ಕೊಳ್ಳಿಲ್ಲ ಅದು. ಸ್ಪರ್ಶಮಣಿ ಗುರುನಾಥ ಹಂಗಿಲ್ಲ, ತನ್ನಂತೆ ಮಾಡ್ಕೋತಾನ. ತಾ ಏನ ಆಗ್ಯಾನ ಅದನ್ನ ನಿಮ್ಮನ್ನ ಮಾಡ್ತಿರ್ತಾನ. ಅದಕ್ಕಂದ್ರು ಸುರತರ ಮರವಲ್ಲ, ಸುರಭಿ ಒಂದಾವಲ್ಲ, ಪರುಷ ಪಾಷಾಣವಲ್ಲ, ಗುರುರಾಯ ನರೊಳಗಲ್ಲಂದ ಸರ್ವಜ್ಞ. ಗುರುವಿಗೆ ನರನಂದರೆ ನರಕ ತಪ್ಪದು, ವರವೇದ ಶಾಸ್ತ್ರ ಸಮ್ಮತವಿದು ನೆರೆ. ಪರಮಾನ ಬೋಧಿ ಒಳಗೆ ಯಾಜ್ಞವಲ್ಕ್ಯ ಕೇಳ್ತಾನ ನಾವು, ಗುರುವಿಗೆ ನರನಂದರೆ ನರಕ ತಪ್ಪದು. ಗುರುವಿನೊಳಗೆ ಅರೆ, ಗುರುವಿನೊಳಗೆ ಮರೆ, ಗುರುವಿನೊಳಗೆ ನಿಂದ ಖುಷಿ ದೊರಕೊಂಡ ನರನಿಗೆ ನರಕ ತಪ್ಪದು. ಯಾಜ್ಞವಲ್ಕ್ಯ ಹೇಳ್ತಾನೆ ಇದನ್ನ. ಅಂದಮೇಲೆ ಗುರುನಾಥ್ ನಮ್ಮಂಗ ತಿಂತಾನ, ನಮ್ಮಂಗ ಉಣ್ತಾನ, ನಮ್ಮಂಗ ತಿರುಗಾಡ್ತಾನ, ನಮ್ಮಂಗ ತಂದ್ರು ಅವನ ಬೇರೆ, ನಾವ ಬೇರೆ. ಅವ ಸುಟ್ಟ ಹಂಚ, ನಾವು ಮಣ್ಣು ಹೆಂಟಿ. ಮಣ್ಣು ಹೆಂಟಿ ನೀರು ಬಿದ್ದರೆ ಕರಿಗೆ ಹೋಗ್ತತಿ, ಹೌದಲ್ಲ? ನೀರಿಗೆ ಅಂಜ್ತೈತಿ ಅದು. ಅದೇ ಕುಂಬಾರ ಕೈ ಹೋಗಿ ಸಿಕ್ಕ ಮಣ್ಣ ಏನಾಗ್ತೈತಿ ಅದು? ಸುಡ್ತಾನೆ ಗಡಿಗೆ ಆಗ್ತಿಲ್ಲ, ಮಣ್ಣ ಹೋದಲ್ಲ. ಅದ ಮಣ್ಣಿನ ಅದ ಮಣ್ಣ ನೀರಿಗೆ ಮಂತ್ರ ಕುಡ್ದೈತಿ, ಬಂದು ನನ್ನ ಮನೆಗೆ ಇರುತ್ತೆ, ಕರಿಗೆ ಹೋಗು ಮಣ್ಣ. ಯಾವಾಗ ಕುಂಬಾರದ ಕೈಯಾಗ ಸಿಕ್ತ ಅದ ಮಣ್ಣ ಭೂಮಿಯಾಗ ಬಿದ್ದರು ಭೂಮಿ ಕೂಡ ಕೊಡಂಗಿಲ್ಲ, ಅಂತಾಗಿ ಉಳಿತೈತಿ. ಹಂಗೆ ಮನುಷ್ಯ ಗುರುಗಳ ಕೈಯಾಗ ಸಿಕ್ಕಂದ್ರೆ ಜ್ಞಾನಾಗ್ನಿ ಸರ್ವಕ್ರಮಾಣಿ ಭಸ್ಮ ಸಾತ್ಕೃತೆ ತಥಾ ದಗ್ಧ ಭಸ್ಮ ಸಾತ್ಕೃತೆ ತಥಾ. ಅವ ಏನು ಮಾಡ್ತಾನೆ ನೀನು? ದೇವ್ರದೇ ದೇವ್ರೇ ಮಾಡ್ತಾನೆ. ಯಾವನೋ ಒಬ್ಬ ಹೊಂಟಿದ್ದ ಹಾದಿ ಕೊಡಿ, ಹೆಂಡತಿನ ಕರ್ಲಕ್ಕೆ ಹೊಂಟಿದ್ದ, ಹಾದ್ಯಾಗ ಕಲ್ಪವೃಕ್ಷ ಗಿಡ ಇತ್ತ.
ಕಲ್ಪವೃಕ್ಷ ಗಿಡ ಅಂತ ಗುರ್ತಿಲ್ಲ ಅವಂಗೆ. ನೀರಣಿಗೆ ಭಾಳ ಇತ್ತು, ಕಾಲು ಸುಡ್ಲಾಕತ್ಯಾವ. ಎಲ್ಲಿ ಹೋಗ್ಲಕ್ ನೋಡ್ತಾನ. ನೋಡಿದ, ಇಟ್ಟ ಗಿಡ ಬಡ್ಯಾಗ ಹೋಗಿ ಕೂತ. ಬಡ್ಯಾಗ ಹೋಗಿ ಕೂತ್ರ ಅದು ಕಲ್ಪವೃಕ್ಷ ಗಿಡ ಆತ ಅಂತ ಅವ್ನು ಗುರ್ತಿಲ್ಲ. ಅವ ಏನು ಕಲ್ಪನಾ ಮಾಡಿದ ಅಂದ್ರೆ, ಸ್ವಲ್ಪ ನೀರಿದ್ರೆ ಕುಡಿತೀನಿ ಇಷ್ಟ ಅಂದ. ಗಿಡದ ಬಡ್ಯಾಗ ಕೂತ, ತುಂಬಿ ತೆರಿಗೆ ಮುಂದೆ ಐತಿ, ಯಾವ ಕಡೆ ಹೋಗಿಲ್ಲ. ಯಾಕೆ? ಕಲ್ಪವೃಕ್ಷ ಗಿಡ ಆಯ್ತ, ಬೇಡ ಕುಡ್ಲಾಕ ಐತಿ. ನೀರು ಕುಡ್ದ. ಯಾವ ಕಡೆ ಬಂದು ನೀರು ಅಂದ. ಆ ಕಡೆ ಈ ಕಡೆ ಯಾರೂ ಇಲ್ಲ. ಅವಂದ, ನೀರೇನು ಬಂದು ಅటు ಚಪಾತಿ ಪಲ್ಯ ಅನ್ನ ಊಟ ಇದ್ರೆ ಊಟ ಮಾಡ್ತೀನಿ ಅಂದ. ತಾಡ್ ತಯಾರ ಬಡ್ಯಾಗ ಊಟ ಮಾಡಿದ. ಊಟ ಮಾಡಿದ, ನಿದ್ದೆ ಬತ್ತ. ಮನ್ಕೋಬೇಕಂದ್ರೆ ಕಲ್ಲ ಮುಳ್ಳ ಬಡ್ಯಾಗ. ದೇವ್ರ ನೀರಂದ್ರೆ ನೀರು ಕೊಟ್ಟು, ಊಟ ಅಂದ್ರೆ ಊಟ ಕೊಟ್ಟು, ಒಂದು ಕಾಟ ಕೊಟ್ಟಿದ್ರೆ ಮಕ್ಕುತ್ತಿಂದೆ ಮ್ಯಾಲಂದವ.
ಕಾಟಾರ
ಬಡ್ಡ್ಯಾಗ ಕಾಟ ತಾ ಮ್ಯಾಗ ಆನಂದವಾಗಿ ಮಕ್ಕೊಡಣ. ನೋಡ್ದ, ಕಾಟ ಗಾದಿ ತೆಲುಗುಂಬ ಎಲ್ಲ ತಯಾರ. ಅವಂದ, ಹ್ಯಾಂಟ್ ನೆನಪಾದ್ಲ, ನನ್ನ ಮನ್ಯಾಗೂ ಕಾಟ ಇಂಥದೇ ಇತ್ತು, ಗಾದಿನ ಇಂಥ ಇತ್ತು, ನಾನು ಹೆಂಡತಿ ಕಾಲು ಒತ್ತಿದ್ಲು, ಈಗೂ ಒಬ್ಬ ಕಾಲು ಒತ್ತಕ್ಕಾದ್ರೆ ಪಾಡಾಗ್ತಿತ್ತು ನಾವು. ಕಲ್ಪವೃಕ್ಷ ಗಿಡ ಅದ. 16 ವರ್ಷ ಹೆಣ್ಮಕ್ಳು ಕಾಲು ಒತ್ತಲಕತ್ತಾವ. ಅಡವ್ಯಾಗ ಮಂದಿಲ್ಲ, ಮಕ್ಕಳಿಲ್ಲ. ಆ ಕಡೆ ಈ ಕಡೆ ನೋಡಿದೆ, ಯಾರೂ ಇಲ್ಲ. ಜಡವಾದ ನೀರು ಬತ್ತು, ಜಡವಾದ ಹಣ್ಣು ಬತ್ತು, ಜಡವಾದ ಕಾಟ ಬತ್ತು, ಗಾಜ್ ಬತ್ತು. ಈ ಹೆಣ್ಮಗಳು ಎಲ್ಲಿಂದ ಮೊದಲು? ಇದೇನು ವಿಚಿತ್ರ? ಅವ ಅಂದ, ಬಹುತೇಕ ದೆವ್ವ ಇರ್ಬೇಕಂದ.
ದೇವ್.
ಆ ದೆವ್ವ ಆಗಿಬಿಡ್ತದ. ಸಿತ್ತೋ ಯಪ್ಪ ಅಂದ, ತಿಂದ ಬಿಡ್ತಾವ. ನಾವೆಲ್ಲ ಎಲ್ಲಿ ಕೂತೀವು?
ಕಲ್ಪ ವೃಕ್ಷ ಭೇಟಿಯಾಗಿದ್ದೀವ.
ಹಾಂ, ನಾವೇನು ಕಲ್ಪನಾ ಮಾಡಕತ್ತೀವಿ? ನಿಮ್ಮ ನೀವು ತಿಳ್ಕೊಬೇಕೀಗ. ನೀವೇನು ಕಲ್ಪನೆ ಮಾಡತ್ತೀರಿ? ಹ್ಯಾಂಡ್ರು, ಮಕ್ಕಳು, ಹಣ, ಹೊಲ, ಶ್ರೀಮಂತಿಕೆ, MLA, ಮಂತ್ರಿ, ಏನೇನೋ ಆಗ್ಬೇಕತ್ತೀರಿ ನೀವು. ಅವೆಲ್ಲ ಸಿಗ್ತಾವ. ಯಾಕೆ? ಕಲ್ಪವೃಕ್ಷ ಗಿಡ ಹಾಕಿ. ಕಲ್ಪನಾ ಹೆಂಗೆ ಮಾಡ್ತೀರಿ ಹಂಗೆ ಕೊಡ್ತೈತೆ ಅದು. ಹಾಂ, ಅಂದ ಮೇಲೆ ನೀ ದೇವರಾಗೋದು ಕಲ್ಪನಾ ಬರಲಿಲ್ಲ ನಿನ್ಗೆ. ಹಾಂ, ದೇವರಾಗೋದು ಕಲ್ಪನಾ ಬಂದ್ರೆ ಇಲ್ಲಿ ಬರ್ತಿದ್ನಿ, ದೇವರ ಮಾಡ್ತೀವಿ, ಹೌದಲ್ಲ? ಅವೆಲ್ಲ ಲೌಕಿಕ ವಿದ್ಯೆಗಳು, ಬಂಗಾರ ಮಾಡೋ ವಿದ್ಯೆ ಲೌಕಿಕ ಅಲ್ರಿ. ಒಣಗ್ ಕೊಡ ಸಿಗ್ತೈತೆ ಅಂದ್ರೆ ಏನು ಕೊಡ?
ಹೌದು.
ಅದೇ ಖರೆ ವಿದ್ಯೆನಾ? ಕಲ್ ಹೂವು ಆಗ್ತೈತೆ ಅಂದ್ರೆ ಏನು ಖರೆ ವಿದ್ಯೆನಾ ಅದು? ಅಂತ ತಿರ್ಗಾಡ್ತಾನಂದ್ರೆ ಖರೆ ವಿದ್ಯೆನಾ? ಯಾವ ಖರೆ ವಿದ್ಯೆ ಅಲ್ಲ. ಪರಮಹಂಸರು ಊರಿಗೆ ಹೊಂಟಿದ್ರೆ ಹಾದ್ಯಾಗ ಹೊಳಿ ಗಿಡದ ಬಡೆ ಕೂತ್ರೆ ಅದ್ರಾಗ ಒಬ್ಬ ಬಂದ.
ಯಾವ ಲೌಕಿಕ ವಿದ್ಯೆ ಕಲ್ತು ಬುಟಾವ ಏನೇನು ಕಲ್ತಿದ್ದ ಅವ. ನೀರ ಮೇಲೆ ನಡೀದು ಬರ್ತಿತ್ತ ಅವಂಗ, ಅಂತ್ರ ಹಾರ್ಯಾಡೋದು ಬರ್ತಿತ್ತ, ಅಂಥ ವಿದ್ಯೆ ಕಲ್ತಿದ್ದ ಅವ. ಬಂದ ಪರಮಹಂಸನ ಕೇಳಿದ, ಎಲ್ಲಿ ಹೊಂಟ್ರಿ? ಇಲ್ಲೇ ಊರಿಗೆ ಹೋಗ್ಬೇಕಾಯ್ತಿ. ಬರ್ಲಿ ಹೋಗೋಣ ನಾವು. ಅಂಬಿಗೆ ಬರ್ಲಿಪ್ಪ ಹೋಗುನು. ನಾವಿನಾಗ ಎಲ್ಲ ಇಲ್ಲ, ನಾ ವಿದ್ಯೆ ಕಲ್ತೇನೆ ಬಾ ಇಲ್ಲಿ, ನಿನ್ನ ವಿದ್ಯೆ ಕಲ್ತು ನೀನು ಹೋಗ ನಾವು, ನಿನ್ನ ವಿದ್ಯೆ ಕಲ್ತು ನೀನು ಹೋಗ.
ಹೌದು.
ಕಂಬಳಿ ಹಾಕಿದ ನೀರ ಮೇಲೆ ಕೂತ ಬರ್ರ ದಂಡಿಗೆ ಹೋದ. ದಂಡೆ ಹೋಗಿ ಕೂತ್ ನೋಡಿ ಇವ ಸಾಧು ಹೊತ್ತು, ನಾ ಹೆಂಗೆ ವಿದ್ಯೆ ಕಲ್ತೀನಿ ಅಂದ ನಾವು. ಪರಮಹಂಸ ನಗಲಾಕೈತ್ರ, ನಿನ್ನ ವಿದ್ಯೆ ಒಂದು ನಯ ಪೈಸೆನೂ ಆಗಂಗಿಲ್ಲ ನಾವು.
ಹೌದು. ಹೌದು.
ನನ್ನ ವಿದ್ಯಾದ ಮುಂದೆ
ಏನು ಸರ್?
ನಿನ್ನ ವಿದ್ಯೆ ಒಂದು ನಯ ಪೈಸೆನೂ ಆಗೋದಿಲ್ಲ. ಬಂದ ಅಂಬಿಗೆ ನಡೀತವ. ಆಗಿನ ಕಾಲಕ್ಕೆ ಒಂದು ದುಡ್ಡು ಕೊಟ್ಟ, ಆಚೆಗಳು ಓದ್ಬಿಟ್ಟ. ಒಂದು ದುಡ್ಡಿನ ಸಾಮಾನ್ಯ ವಿದ್ಯೆ ಆಗಲಿಲ್ಲ. ಒಂದು ದುಡ್ಡಿನ ನನ್ನ ಕಾಲಿಗೆ ನೀರು ಹತ್ತಲ್ಲ ನಾ ಬಾಲ್ಯ.
ಹೌದು.
ನೀ 12 ವರ್ಷ ಎಲ್ಲ ವಿದ್ಯೆ ಕಲಿತ ನೀರು ಮೇಲೆ ನಡೆದು ಕಲ್ತಿ, ನೀ ಯಾರು ತಿಳ್ಕೊಳ್ಳಿ ವಿದ್ಯೆ ಕಲೀಲಿಲ್ಲ ತಗೋ.
ವಾಸನೆ. ಹೌದು.
ಯಾಕೆ ಹೇಳ ಕಾರಣ ಅಂತಂದರೆ ಜ್ಞಾನ ಬರೋದು ಭಾಳ ಕಠಿಣ ಐತಿ. ನಾವೆಲ್ಲ ಅದ ಗುರುಗಳು ಬಡೆಗಳು ಜೊತೆವು, ಅದು ಯಾವ ಗಿಡ ಆಯ್ತು ಗೊತ್ತಿಲ್ಲ. ಅಂದಮೇಲೆ ಇಂದ ವ್ಯಾಸ ಪೂರ್ಣಿಮೆ ಐತಿ ಅಂದ್ರೆ ಗುರುಗಳ ಹುಟ್ಟಿದ ದಿವಸದಿಂದ ಅವರು ವೇದ ವ್ಯಾಸರು ಹುಟ್ಲಿಕ್ಕತ್ತಂದ್ರೆ ನಮ್ಮ ಕೈಯಾಗ ಗ್ರಂಥ ಎಲ್ಲಿವು, ಜ್ಞಾನ ಎಲ್ಲಿದು, ಹಾಂ ಅವರಿಂದೆಲ್ಲ ಎಲ್ಲ ಇದೆಲ್ಲ.
ಹೌದು. ಹೌದು.
ಅಂದಮೇಲೆ ಇಂದು ಗುರು ಪೂರ್ಣಿಮೆ ಐತಿ, ಇಂದ ಗುರುನಾಥನ ಹುಟ್ಟಿದ ದಿವಸ ಐತಿ. ಅಂದಮೇಲೆ ನಾವೆಲ್ಲರೂ ವಿಚಾರ ಮಾಡಬೇಕು. ಸುಮ್ಮನೆ ಕಾಲ ಕಳೆದು ಸಾಯೋದು ಉಚಿತವೇ? ಏನು ಮಾಡಿದ್ವಿ ನಾವು? ಎಷ್ಟು ಹಣ ಗಳಿಸಿದ್ರೆ ಏನೈತಿ? ನಿನ್ನಿಟ್ಟು ಬರೋ ಮನೆ ಬೇರೆ ಐತಿ. ವಿಚಾರ ಮಾಡ್ರಿ, ಹಣನು ಗಳಿಸ್ಬೇಕು ಎಂತಾದ ಯಾರಿಗೂ ಕಾಣಿಸ್ತಂತ
ಹೌದು.
ಕೊಟ್ಟರೆ ಆಗಿರಬಾರ್ದು, ಇಟ್ಟರೆ ಯಾರು ಓದಿರಬಾರ್ದು. ಅದು ಯಾವುದು? ಬ್ರಹ್ಮವಿದ್ಯೆ. ಹೌದಲ್ಲ? ಹಾಂ. ಅಂದಮೇಲೆ ಅಂಥ ಗುರುಗಳನ್ನ ಹುಡುಕಾಡೆ ಮಾಡ್ಕೋಬೇಕು. ಮುಂದೆ ಜ್ಞಾನ ವಿದ್ಯಾರಂದ್ರೆ ಜ್ಞಾನಿ ಗುರುವಿನ ಮಾಡ್ಕೊಂಡಿರ್ತೀವಿ, ಇಷ್ಟೆಲ್ಲ ಜಗತ್ತೆಲ್ಲ ಉದ್ಧಾರ ಆಗಿ ಹೋಗ್ತದೆ. ನೋಡ್ಬೇಕು ಅವ್ರ ಗ್ರಂಥ ಎಲ್ಲ ಏನು, ಅವ್ರ ವಿದ್ಯೆ ಏನು ಸುದ್ದಿ ಎಲ್ಲ. ಅಂದಮೇಲೆ ಜ್ಞಾನದಿಂದಲೇ ಅಜ್ಞಾನ ಹೋಗ್ತೈತೆ ಹೊರತಾಗಿ ಯಾವ ಕರ್ಮ ಮಾಡಿದ್ರು ಹೋಗೋದಿಲ್ಲ, ಉಪಾಸನ ಮಾಡಿದ್ರೆ ಹೋಗೋದಿಲ್ಲ, ನೀವು ಕೊಳ್ಳ ಗುಂಡಾಡಿ ಕಟ್ಕೊಂಡು ಹೋಗೋದಿಲ್ಲ, ಏನು ಮಾಡಿದರೂ ಅಜ್ಞಾನ ಹೋಗೋದಿಲ್ಲ. ಅದಕ್ಕಂದ್ರೆ ಅವ್ರು ಕಲ್ಲ ಪೂಜಿಸಿ ಕಾಲ ಕಳಿಬೇಡೋ, ಮಣಿ ಎಣಿಸಿ ದಿನ 108 ಸಾವಿರ ಮಣಿ ಎಣಿಸಿ ದಿನ ಕಳಿಬೇಡ.
ಏನಾದಿಲ್ಲ.
ಕ್ಷಣವಾಗಲಿ ಕ್ಷಣ ಮಾತ್ರವಾಗಲಿ ನಿನ್ನ ನಿಜದ ನೆನವೇ ಸಾಕು. ಬೆಂಕಿ ಒಳಗಿನ ಗುಣ ಬಿಸಿನೀರದಲ್ಲಿ ಉಂಟೆ ಗೋವೇಶ್ವರ.
ಬಿಸಿನೀರು.
ನೋಡು, ಹಾಂ, ಬೆಂಕಿ ಜಗಳ ಸುಡ್ತೈತಿ, ಅದು ಬಿಸಿನೀರು ಜಗಳ ಸುಡ್ತೈತೆ. ಬೆಂಕಿ ಕಬ್ಬಣ ಕರಗಿಸ್ತೈತಿ, ಬಿಸಿನೀರ್ದಾಗ ಹೋದ್ ಕರಗಿಸ್ತೈತೆ. ಹಾಂ, ನೋಡು, ಈಗ ನೀನು ಕೊಳ್ಳಿ ತರ್ತಿ, ಗಿಡ ಕಳ್ಯಕ್ಕೆ ಹೋದ್ರೆ ಮಣದ್ ಬಿಡ್ತೈತಿ ಅದು. ಅದೇ ಕೊಳ್ಳಿ ಹೋಗಿ ಕಂಬಾರ ಕೈಯಾಗ ಕೊಡು, ಏನು ಮಾಡ್ತಾನ ಅವ?
ನೀರು ಕುಡಿಸ್ತಾನೆ.
ಬೆಂಕಿಯಾಗ ಹಾಕಿ ಕಾಸ್ತಾನ, ಕಾಸು ನೀರು ಕುಡಿಸ್ತಾನ, ಸರ್ರತ್ ನೀರು ಕುಡಿತೈತಿ ಅದು. ನೀರು ಕುಡಿದು ಬತ್ತಂದ್ರೆ ಕಬ್ಬಣ ಕಡಿತೈತಿ ಅದ ಕಬ್ಬಣನ.
ಹೌದು ಹೌದು.
ಎಂಥ ಶಕ್ತಿ ಐತಿ? ಹಾಂ, ಕಂಬಾರನಲ್ಲಿ ಎಂಥ ಶಕ್ತಿ ಐತಿ?
ಹೌದು.
ಒಬ್ಬ ಕಂಬಾರ ಕಬ್ಬಣಕ್ಕೆ ನೀರು ಕುಡಿಸ್ರೆ ಕಬ್ಬಣ ಕಡಿತೈತಿ ಅಂದ ಮೇಲೆ ಬ್ರಹ್ಮಜ್ಞಾನ ನೀರು ಕುಡಿಸ್ತಾರೆ ಅಂತ ಗುರುಗಳು.
ಹೌದು.
ಹಾಂ, ಯಮನ್ ಬಾಲ ಸುದೆ ಕಡಿಬಹುದು ನೀವು, ಅಟ್ಟ ಅಲ್ಲಿ ಯಮನ್ ಬಾಲ ಯಮನ ಸುದಿಗೆ ಅಂದಮೇಲೆ ಬ್ರಹ್ಮಜ್ಞಾನ ಇಂಥದೈತಿ.
ಹೌದು. ಹೌದು. ಹೌದು.
ಅದೇ ಗುರುನಾಥ ಭಾಳ ಹೆಚ್ಚಿನವದಾನ ಜಗತ್ತಿನೊಳಗೆ. ನಗರೋರಧಿಕಂ, ಗುರುವಿನಕ್ಕಿಂತ ದೊಡ್ಡದು ಯಾವುದಿಲ್ಲ. ಅಂಥ ಗುರುವಿಗೆ ನಾವು ನೀವು ಶರಣಾಗತನಾಗಿ ಜಗತ್ತಂದ್ರೆ ಏನು, ಪರಮಾತ್ಮ ಅಂದರೆ ಯಾರು, ಜೀವಾತ್ಮ ಅಂದರೆ ಯಾರು, ಮೂರ ವಿಷಯ ತಿಳ್ಕೊಳ್ಳೋದು. ಮೂರ. ಹಾಂ, ಕೇಳಿ ಕೇಳಿ ಜ್ಞಾನ, ಉಗುಳಿ ಉಗುಳಿ ರೋಗ, ಹಾಡಿ ಹಾಡಿ ರಾಗ. ಕೇಳಿ ಬರ್ತದೆ ಜ್ಞಾನ, ಕೇಳೋದ್ರಿಂದ ಜ್ಞಾನ. ಶ್ರೀ ಗುರು ವಚನದಿಂದ ಅಧಿಕ ಸುದ್ದು ಉಂಟೆ ಸುಧೇಂದ್ರ ಅಮೃತ ಎಲ್ಲೈತದ? ಗುರುವಿನ ವಚನದಾಗ ಐತೆ ಅಮೃತ. ಅಂಥ ಗುರುನಾಥನ ಅವ ಏನದಾನ? ಅವನು ಕಲ್ಪವೃಕ್ಷ ಅದಾನ. ಅವನ ಬಡ್ಡ್ಯಾಗ ನಾವು ಕೂತೀವ, ಅವನ ಬಡ್ಡ್ಯಾಗ ಕೂತ್ರೆ ನಾವು ಏನು ಕಲ್ಪನಾ ಮಾಡ್ಬೇಕು ಅನ್ನೋದು ನಮ್ಗೆ ಜ್ಞಾನ ಇಲ್ಲ. ಅದಕ್ಕೆ ವ್ಯಾಸರು ಕಲಿಸ್ತಾರೆ, ವಿದ್ಯಾರಣ್ಯರು ಕಲಿಸ್ತಾರೆ, ಎಲ್ಲವನ್ನ ಸಿದ್ಧಾರೂಢರು ಕಲಿಸ್ತಾರೆ. ತಿಳ್ಕೋಬೇಕು, ತಿಳ್ಕೊಂಡು ನಮ್ಮ ಜೀವನ ನಾವು ಸಾರ್ಥಕ ಮಾಡ್ಕೊಳ್ಳು ಅಂತೇಳಿ ನನ್ನ ಅಲ್ಪ ಎರಡು ವಾಕ್ಯಗಳನ್ನ ಸಿದ್ಧಾರೂಢ ಪಾಠ ನಮ್ಮ.